ಹೆಮ್ಮೆಯ ಪ್ರಧಾನಿ ಮೋದಿಜಿಯವರ ಕನಸು ಸ್ವಚ್ಛ ಭಾರತ ನನಸಾಗಬೇಕಾದರೆ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಸ್ವಚ್ಛತೆ ಬಗ್ಗೆ ಗಮನ ಹರಿಸಲೇಬೇಕು. ಹಾಗೆಯೇ ಜನಪ್ರತಿನಿಧಿಗಳು, ಪ್ರಜೆಗಳು ಹಾಗೂ ಅಧಿಕಾರಿಗಳ ನಡುವೆ ಉತ್ತಮ ಸಮನ್ವಯವಿದ್ದರೆ ಯಾವುದೇ ಪ್ರಗತಿಪರ ಯೋಜನೆಗಳಿಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ. ಇಂತಹ ಪ್ರಗತಿಪರ ಯೋಜನೆಗಳಿಂದಲೇ ದೇಶಾದ್ಯಂತ ಸದ್ದು ಮಾಡ್ತಿರೋದು ನಮ್ಮ ಉಜಿರೆ. ಉಜಿರೆ ಅಂದ್ರೆ ಸಾಕು ನೆನಪಾಗೋದು ಶಿಕ್ಷಣ ಸಂಸ್ಥೆಗಳು, ಹೆಲ್ತ್ ಸೆಂಟರ್ಗಳು, ಬೆಳೆಯುತ್ತಿರುವ ವಾಣಿಜ್ಯ ಸಂಸ್ಥೆಗಳು, ಅನೇಕ ಧಾರ್ಮಿಕ ಸ್ಥಳಗಳ ಬೀಡು. ಆದ್ರೆ ಇತ್ತೀಚೆಗೆ ಇಲ್ಲಿ ಪರಿಸ್ಥಿತಿ ವ್ಯತಿರಿಕ್ತ. ರೋಡ್ ಸೈಡ್ ನೋಡಿದ್ರೆ ರಾಶಿ ರಾಶಿ ಕಸ, ಸತ್ತ ಪ್ರಾಣಿಗಳು, ಬಿಯರ್ ಬಾಟಲ್, ಇದೆಲ್ಲದರ ಸುತ್ತ ತಿರುಗುತ್ತಿರುವ ಸೊಳ್ಳೆಗಳು. ಈ ಹಿಂದೆ ಉಜಿರೆ ಗ್ರಾಮ ಪಂಚಾಯತ್ ಸಾಕಷ್ಟು ವಿಚಾರಗಳಲ್ಲಿ ಮಾದರಿ ಗ್ರಾಮ ಪಂಚಾಯತ್ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿತ್ತು. ಆದರೆ ಇತ್ತೀಚೆಗೆ ಕಸದ ನಿರ್ವಹಣೆ ವಿಚಾರಕ್ಕೆ ಬಂದರೆ ಉಜಿರೆ ಗ್ರಾಮ ಪಂಚಾಯತ್ನ ತೀರಾ ನಿರ್ಲಕ್ಷ್ಯತನ ವಹಿಸುತ್ತಿರುವುದು ಕಾಣಿಸುತ್ತಿದೆ. ಕೇವಲ ತಮ್ಮ ಕಚೇರಿ ವ್ಯಾಪ್ತಿಯಲ್ಲಿ ಮಾತ್ರ ಕಸ ನಿರ್ವಹಣೆ ಮಾಡಿರುವ ಪಂಚಾಯತ್ ಇಡೀ ಉಜಿರೆ ಪೇಟೆ ಗಬ್ಬೆದ್ದು ನಾರುತ್ತಿದ್ದರೂ ಕ್ಯಾರೆ ಎನ್ನುತ್ತಿಲ್ಲ. ಇಲ್ಲಿ ಪಂಚಾಯತ್ಗೂ ಪೇಟೆಗೂ ಸಂಬಂಧವೇ ಇಲ್ಲ ಅನ್ನೋ ರೀತಿ ಇದೆ. ಪೇಟೆ ರಸ್ತೆ ಬದಿ ಸಾಲು ಸಾಲು ಅಂಗಡಿಗಳ ಮುಂದೆ ಕಸದ ರಾಶಿ, ಅಲ್ಲಲ್ಲಿ ಬಿಯರ್ ಬಾಟಲ್ಗಳು, ಆಹಾರ ಪ್ಯಾಕೆಟ್ಗಳ ರಾಶಿಯೇ ಇದಕ್ಕೆ ಸಾಕ್ಷಿ. ಕಳೆದ ನಾಲ್ಕೈದು ದಿನಗಳಲ್ಲಿ ಕಸದ ವಿಲೇವಾರಿ ಆಗದೆ ಪ್ರತಿ ಅಂಗಡಿಗಳ ಮುಂದೆ ಕಟ್ಟಿ ಇಟ್ಟಿರುವ ಕಸದ ಗೋಣಿಗಳು ಕೊಳೆಯುತ್ತಿವೆ. ಉಜಿರೆ ಗ್ರಾಮ ಪಂಚಾಯತ್ನಲ್ಲಿ ಸರಿಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಇದೆ. ಇಚ್ಚಿಲದಲ್ಲಿ ಉಜಿರೆ ಗ್ರಾಮ ಪಂಚಾಯತ್ಗೆ ತ್ಯಾಜ್ಯ ನಿರ್ವಹಣಾ ಘಟಕವನ್ನು ಹೊಂದಿದ್ದು, ತ್ಯಾಜ್ಯಗಳನ್ನು ಬೇರೆ ಬೇರೆ ವಿಭಾಗಗಳಿಗೆ ವಿಂಗಡಣೆ ಮಾಡಿ ಸಾವಯವ ಗೊಬ್ಬರ ಉತ್ಪಾದಿಸಿ ಮಾರಾಟ ಮಾಡುವಂತಹ ವ್ಯವಸ್ಥೆ ಇದ್ದರೂ ಉಜಿರೆ ಗ್ರಾಮ ಪಂಚಾಯತ್ ನಿರ್ಲಕ್ಷ್ಯ ಮಾಡ್ತಾ ಇರೋದು ನಾಚಿಕೆಗೇಡಿನ ಸಂಗತಿ. ಉಜಿರೆ ಪಟ್ಟಣದ ಒಂದು ಭಾಗಕ್ಕೆ ಹೆಚ್ಚು ಕಮ್ಮಿ ದಿನ ಬರುವ ಕಸ ವಿಲೇವಾರಿಯವರು ಇನ್ನೊಂದು ಭಾಗಕ್ಕೆ ವಾರಕ್ಕೊಮ್ಮೆ ಹೋಗ್ತಾ ಇದ್ದಾರೆ. ಆ ಭಾಗದ ಅಂಗಡಿಯವರು ದಿನಾ ಕಸ ಕಟ್ಟಿ ಅಂಗಡಿ ಮುಂದೆ ಇಟ್ಟು ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅಂತ ಕಾದು ಕೂತ್ಕೋಬೇಕಾದ ಪರಿಸ್ಥಿತಿ ಇದೆ. ಪ್ರತಿ ಅಂಗಡಿಯಿಂದಾನೂ ಕಸ ವಿಲೇವಾರಿಗಾಗಿ ಶುಲ್ಕ ತೆಗೆದುಕೊಳ್ಳುವ ಪಂಚಾಯತ್ ವಿಲೇವಾರಿ ವಿಷಯಕ್ಕೆ ಬಂದಾಗ ಬೇಜವಾಬ್ದಾರಿತನ ತೋರಿಸುತ್ತಿದೆ. ಇನ್ನು ಡ್ರೈನೇಜ್ ವಿಷಯ ಅಂತೂ ಕೇಳೋದೇ ಬೇಡ. ಕರ್ನಾಟಕ ರಾಜ್ಯಕ್ಕೆ ಮುಂಗಾರು ಆರಂಭ ಆಗಲು ಇನ್ನೇನು ನಾಲ್ಕು ಐದು ದಿನ ಮಾತ್ರ ಉಳಿದಿದೆ. ಆದ್ರೆ ಉಜಿರೆ ಪೇಟೆಯಲ್ಲಿ ಯಾವ ಡ್ರೈನೇಜ್ ಕೂಡ ಇನ್ನೂ ಸ್ವಚ್ಛ ಆಗಿಲ್ಲ. ಡ್ರೈನೇಜ್ ತುಂಬಾ ಕಸಾನೆ ತುಂಬಿಕೊಂಡು ಇದ್ರೆ ನೀರು ಹೋಗೋದೆಲ್ಲಿ? ನೀರು ಹೋಗೋಕೆ ಜಾಗ ಆದ್ರೂ ಇದ್ಯಾ? ಇನ್ನು ರೋಡ್ ಮೇಲೆ ನೀರು ಹೋದ್ರೆ ಪಾದಚಾರಿಗಳ ವ್ಯವಸ್ಥೆ ಕೇಳೋದು ಯಾರು? ವಾಹನ ಚಲಾಯಿಸುವವರ ಗೋಳು ಕೇಳೋದು ಯಾರು? ಇದನ್ನ ವ್ಯಾಪಾರಿಗಳು ಪ್ರಶ್ನಿಸಿದ್ರೆ ಸಿಗೋದು ಮಾತ್ರ ಉಡಾಫೆಯ ಉತ್ತರ. ಇನ್ಮೇಲೆ ಆದ್ರೂ ಉಜಿರೆ ಗ್ರಾಮ ಪಂಚಾಯತ್ನವರು ಕಸ ವಿಲೇವಾರಿ ಹಾಗೆ ಡ್ರೈನೇಜ್ ಕ್ಲೀನಿಂಗ್ ಬಗ್ಗೆ ಗಮನ ಹರಿಸೋದು ಉತ್ತಮ. ಇಲ್ಲದೆ ಹೋದಲ್ಲಿ ಈ ಬಾರಿ ಮಳೆಗಾಲದಲ್ಲಿ ನೀರು ರೋಡ್ ಮೇಲೇನೆ ಹರಿತಾ ಇರ್ತದೆ. ಸೊಳ್ಳೆಗಳ ಉತ್ಪತ್ತಿಗೆ ಕಾರಣನೂ ಆಗ್ತದೆ, ಜನರಿಗೆ ಆರೋಗ್ಯ ಸಮಸ್ಯೆನೂ ಉಂಟಾಗ್ತದೆ.